Hi hello welcome back to my YouTube channel. ನಾನು ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಏನಂದರೆ ದೀಪಾವಳಿಗೆ ನಮ್ಮ ಯಜಮಾನ್ರು ಸೀರೆ ಮತ್ತು ನಿನಗೆ ಡ್ರೆಸ್ಸು ಏನು ಬೇಕು ಅದನ್ನ ಕೊಡಿಸ್ತೀನಿ ಬಾರೆ ಅಂತ ಕೇಳಿದರು. ಹಂಗಾಗಿ ಆ ಥರ ಏನು ಬೇಡ, ನನ್ನ ಮನೆಯಲ್ಲೇ ಸ್ಟಿಚ್ ಮಾಡ್ಕೊತೀನಿ ಚೆನ್ನಾಗಿ ಅಂದ್ಕೊಂಡು ಫ್ರೆಂಡ್ಸ್ ನಾನೊಂದು ಸೀರೆ ಕಟ್ ಮಾಡ್ತಾಯಿದ್ದೀನಿ. ಸೀರೆ ಮತ್ತು ವಿತ್ ಬ್ಲೌಸು ಎರಡೂ ಇದೆ ಅದರಲ್ಲೇ. ಅದರಲ್ಲೇ ವೇಲ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಅದನ್ನೇ ಕಟ್ ಮಾಡಿ ಮತ್ತು ಬ್ಲೌಸು ಸೀರೆನ ಬ್ಲೌಸ್ ಇದೆ ಫ್ರೆಂಡ್ಸ್, ಅದನ್ನು ಬ್ಲೌಸ್ ಹೊಲ್ಕೊತೀನಿ. ನೋಡಿ, ಈ ಸೀರೆನ ಹೊಲ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪೂರ್ತಿ ಕಂಪ್ಲೀಟ್ ತೋರಿಸ್ತೀನಿ ರೀ ನಿಮಗೆ. ಫ್ರೆಂಡ್ಸ್ ನೋಡಿ, ಈ ಸೀರೆ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಸೀರೆ ಉಟ್ಕೊಂಡಿಲ್ಲ, ಬಟ್ ತುಂಬ ದಿನ ಆಯಿತು ಒಟ್ಟ ಉಟ್ಕೊಂಡಿಲ್ಲ ಫ್ರೆಂಡ್ಸ್. ಇದನ್ನ ನೋಡಿ, ಇದನ್ನು ಇಷ್ಟು ಪ್ಲೇನಾಗಿ ಬಂದಿದೆ. ಪ್ಲೇನಾಗಿ ಬಂದಿರೋದನ್ನ ಏನಾದರೂ ಮಾಡೋಣ, ವೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ನಾನು ನೋಡಿ ಇಲ್ಲಿಂದ ಇದಿಷ್ಟು ಕಟ್ ಮಾಡ್ಕೊತೀನಿ. ಇಟ್ಕೊ, ಕತ್ರಿ ಕೊಡು ಮಗ. ನೋಡಿ ಫ್ರೆಂಡ್ಸ್, ಇದು ತುಂಬ ಅಂದರೆ ತುಂಬ ದಪ್ಪ ಇದೆ ಬಟ್ಟೆನ, ರಪ್ಪ ಸಾರಿ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಈ ಸೀರೆ ಹೆಂಗಿದೆ ಅಂತ. ನನಗಂತೂ ಈ ಕಲರ್ ತುಂಬ ಇಷ್ಟ ಆಯಿತು. ಲೆಹಂಗಾ ಮತ್ತು ಅದಿದು ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೀಪಾವಳಿ ಹಬ್ಬಕ್ಕೆ ಇದೇ ಡ್ರೆಸ್. ಇವಾಗ ನೋಡಿ, ಇದರಲ್ಲಿ ನಾನು ವೇಲ್ ಮಾಡ್ಕೊತೀನಿ ಫ್ರೆಂಡ್ಸ್. ವೇಲ್ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಗೋಲ್ಡ್ ಥರ ಕಾಣಿಸುತ್ತೆ ಮತ್ತು ಗ್ರೀನ್ ಥರನೂ ಕಾಣಿಸುತ್ತೆ. ಎರಡು ಕಲರ್ ಇದೆ ಇದು. ನೈಟ್ ಟೈಮಲ್ಲಿ ತುಂಬ ಶೈನಿಂಗ್ ಅದಿದ್ರ ಕಲರ್ ಥರ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಮತ್ತೆ ಇದನ್ನು ಸೆರಗನ್ನ ತೆಗಿತೀನಿ ನಾನು. ಇಟ್ಕೋ. ನೋಡಿ ಫ್ರೆಂಡ್ಸ್, ಇದನ್ನ ಸೆರಗು ಇದಿಷ್ಟು ಸೆರಗನ್ನ ಅದ್ರಾಗ ಅಟ್ಯಾಚ್ ಮಾಡ್ತೀನಿ. ಮಾಡಿಬಿಟ್ಟು ಇದನ್ನ ಓರ್ಲಕ್ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಕೂಡ ಸೆರಗು ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ರಫ್ ಏನಿಲ್ಲ, ತುಂಬ ಸ್ಮೂತಾಗೇ ಇದೆ, ಚೆನ್ನಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ ಇದು ಲೆಹಂಗಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಿಮಗೂ ಚೆನ್ನಾಗಿದೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಲಂಗ ಹೊಲ್ಕೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ, ಬಟ್ ಹೊಲ್ಕೊಳಕ್ಕಾಗಿರಲಿಲ್ಲ ಫ್ರೆಂಡ್ಸ್. ನೋಡಿ ಇದು ಎಷ್ಟು ಮೀಟ್ರ್ ಆಗುತ್ತೆ ಅಂತ ಸೆರಗು ತೆಕ್ಕೊಂಡು ಕೆಳಗಡೆ ಪ್ಲೇನ್ ಬಂದಿತ್ತಲ್ವಾ, ಆ ಪ್ಲೇನ್ ತೆಕ್ಕೊಂಡು ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಎರಡೂವರೆ ಮೀಟ್ರ್ ಇರ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಇದು ನೋಡಿ ಇಷ್ಟೇ ಉಳ್ದಿರೋದು ಇದು. ಇದಿಷ್ಟು ಲಂಗ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಇವೆರಡು ಸೈಡ್ಗೆ ಸೈಡ್ ಹಚ್ಕೊತೀವಲ್ವ, ಅದನ್ನು ವೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ನಾನು ಲೆಹಂಗಾ ಹೊಲ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ನಿಮಗೂ ಈ ಸೀರೆ ಇಷ್ಟ ಆಯಿತಾ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈ ಸಿ ಬ್ಲೌಸ್ ಇದು ಸೀರೆ ಬ್ಲೌಸು ನೋಡಿ ಈ ಥರ ಬಾರ್ಡ್ರ್ ಬಂದಿದೆ. ಬಾರ್ಡ್ರನ್ನ ನಾನು ಸ್ಲೀವ್ಗೆ ಅಟ್ಯಾಚ್ ಮಾಡಿ ಏನೋ ಒಂದು ಡಿಸೈನ್ ಹೊಲ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ತೀನಿ ಇವಾಗ. ಫ್ರೆಂಡ್ಸ್ ನೋಡಿ, ಇದನ್ನು ಲೈನಿಂಗ್ನ ನಾನು ಮೂರುವರೆ ಮೀಟ್ರ್ ತರಿಸಿರೋದು, ಯಾಕಂದರೆ ಲೆಹಂಗಾಕ್ಕೂ ಚೆನ್ನಾಗಿ ಆಗಲಿ ಅಂತ. ನೋಡಿ ಮೂರುವರೆ ಮೀಟ್ರ್ ಇದೆ. ಬಟ್ಟೆ ಒಳಗಡೆ ಬಟ್ಟೆ ಚೆನ್ನಾಗಿರ್ಬೇಕು ಫ್ರೆಂಡ್ಸ್. ನೋಡಿ ದೊಡ್ಡದಾಗಿ ನೋಡಿ ಇಷ್ಟು ಉದ್ದ ಇದೆ. ಇದನ್ನು ಅದನ್ನೇ ಎಷ್ಟಕ್ಕೆ ಬೇಕೋ ಅಷ್ಟು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಲಂಗದ್ದದು ಫ್ರೆಂಡ್ಸ್, ಇದು ಒಂದು ಮೀಟ್ರ್ ಬ್ಲೌಸ್ಗೆ ತರಿಸಿರೋದು. ನೋಡಿ ಫ್ರೆಂಡ್ಸ್, ನನ್ನ ಬಾಡಿ ಅಳತೆನೇ ನನಗೆ ಗೊತ್ತು, ನಾನು ಮೆಜರ್ಮೆಂಟ್ ತೊಗೊಳ್ಳಲ್ಲ, ಬಟ್ ನನ್ನ ಬಾಡಿ ಅಳತೆ ನನಗೆ ಗೊತ್ತಿದೆ. ನೋಡಿ ಚೆಸ್ಟ್ ಹತ್ರ ನಾನು ಲೆವೆನ್ ಹನ್ನೊಂದು ಇಂಚು ತೊಗೊಂಡಿರೋ ಫ್ರೆಂಡ್ಸ್. ನಾನು ಹನ್ನೊಂದು ಇಂಚು ನನ್ನ ಬಾಡಿ ಅಳತೆ ತೊಗೊಂಡಿರೋದು. ಒಂಬತ್ತು ಇಂಚು ಒಂಬತ್ತುವರೆ ಬರುತ್ತೆ ನನ್ನ ಬಾಡಿಗೆ. ತರ್ಟಿ ಟೂ ಇಂಚ್ ನಂದು. ಇವಾಗ ಇವಾಗ ಫ್ರೆಂಡ್ಸ್ ತರ್ಟಿ ತ್ರೀ ಬರ್ತಾ ಇದೆ. ಹಂಗಾಗಿ ಒಂದು ಇಂಚು ಎರಡು ಇಂಚ್ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಯಾವಾಗಲೂ ಯಾರೇ ಬ್ಲೌಸ್ ಇರಲಿ ಫ್ರೆಂಡ್ಸ್, ಒಂದು ಎರಡು ಇಂಚ್ ಎಕ್ಸ್ಟ್ರಾನೇ ಇರಬೇಕು ಬಟ್ಟೆ, ಅವರು ದಪ್ಪ ಇರಲಿ ತೆಳಗೆ ಇರಲಿ.
ಫ್ರೆಂಡ್ಸ್ ನೋಡಿ, ಲೆಂತ್ ಮಾತ್ರ ನಂದು ಹದಿನೈದು ಇರೋದು. ಹದಿನೈದು ಇದ್ದರೆ ರೆಡಿ ನಮಗೆ. ಹದಿನೈದು ಇದ್ದರೆ ಹದಿನಾರು ಇಟ್ಕೋಬೇಕು. ಮೇಲೆ ಶೋಲ್ಡ್ರಲ್ಲಿ ಒಂದು ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಸ್ಟಿಚ್ ಹಾಕಿದರೆ ಅದೊಂದು ಹಾಫ್ ಇಂಚ್ ಹೋಗುತ್ತೆ. ಒಂದು ಇಂಚು ಯಾವಾಗಲೂ ಒಂದು ಇಂಚ್ ಎಕ್ಸ್ಟ್ರಾನೇ ತೊಗೊಂಡಿರ್ಬೇಕು ಬಟ್ಟೆನ. ನೋಡಿ ಫ್ರೆಂಡ್ಸ್, ಇದು ಹದಿನಾರು ಇದೆ. ನಂದು ಬಾಡಿ ಇರೋದು ಹದಿನೈದು ಇದೆ, ಹದಿನಾಲ್ಕುವರೆ ಹದಿನೈದು ಬರುತ್ತೆ. ಫ್ರೆಂಡ್ಸ್, ನಾನು ತೊಗೊಂಡಿರೋದು ಹದಿನಾರು ನೋಡಿ. ಫ್ರೆಂಡ್ಸ್, ಯಾವಾಗಲೂ ಬಟ್ಟೆನ ಒಂಚೂರು ಎಕ್ಸ್ಟ್ರಾ ಆಗಿ ಇಟ್ಕೋಬೇಕು, ಅಷ್ಟು ಆಟೋಮೆಟಿಕ್ಕಾಗಿ ಹೊಲ್ಸ್ಕೋಬಾರ್ದು. ಇವಾಗ ನೋಡಿ, ತುಂಬ ಚೆನ್ನಾಗಿರೋ ಸೀರೆಗಳೆಲ್ಲ ತೊಗೊಂಡು ನಮ್ಮ ಬಾಡಿ ಅಳತೆನ ಫಿಟ್ಟಿಂಗ್ ಕರೆಕ್ಟಾಗಿ ಹೊಲ್ಸ್ಕೊಂಡಿರ್ತೀವಿ, ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರಲ್ಲ. ಫ್ರೆಂಡ್ಸ್, ಉದಾಹರಣೆಗೆ ಇವಾಗ ನೋಡಿ, ನಮ್ಮ ಮದುವೆಯಲ್ಲಿ ತುಂಬ ಅಂದರೆ ತುಂಬ ಗ್ರಾಂಡ್ ಇರೋ ಸೀರೆ ತಂದಿರೋದು ನಮ್ಮ ಅತ್ತೆಯವರು. ಅದನ್ನು ಬ್ಲೌಸ್ನ ತುಂಬ ಚಿಕ್ಕದಾಗಿ ಕಟ್ ಮಾಡಿ, ಅವಾಗ ತುಂಬ ತೆಳ್ಳಗಿದೆ ಫ್ರೆಂಡ್ಸ್. ಅವಾಗ ಅವಾಗ ಕಟ್ ಮಾಡಿ ತುಂಬ, ಇವಾಗ ಆ ಬ್ಲೌಸ್ ಬರ್ತಾನೆ ಇಲ್ಲ ನನಗೆ, ಎಷ್ಟು ಸ್ಟಿಚ್ ತೆಗೆದ್ರೂ ಕೂಡ ಬರ್ತಾ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಬಟ್ಟೆನ ಒಂದು ಎರಡು ಇಂಚು ಮೂರು ಇಂಚು ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಅದೇ ಥರನೇ ಇಟ್ಕೋಬೇಕು ನೋಡಿ. ನೋಡಿ, ನಾನು ನೆಕ್ ಕಟಿಂಗ್ ಮಾತ್ರ ಮೂರು ಇಂಚು ತೊಗೊಂಡಿದ್ದೀನಿ, ಮತ್ತು ಶೋಲ್ಡರ್ ಕೂಡ ಮೂರು ಇಂಚ್ ತೊಗೊಂಡಿದ್ದೀನಿ. ಮೂರು ಇಂಚು ಶೋಲ್ಡರ್ ತೊಗೊಂಡ್ರೆ ಫ್ರೆಂಡ್ಸ್ ಎಷ್ಟು ಹೋಗುತ್ತೆ, ಒಂದು ಆ ಕಡೆ ಒಂದು ಹಾಫು, ಈ ಕಡೆ ಒಂದು ಹಾಫ್ ಹೋಗುತ್ತೆ, ಎರಡು ಬರುತ್ತೆ ನಮಗೆ, ಎರಡು ಕಾಲು ಬರುತ್ತೆ. ನೆಕ್ ಫ್ರಂಟ್ ನೆಕ್ ಮಾತ್ರ ಆರೂವರೆ ತೊಗೊತಾ ಇರೋದು. ಮತ್ತು ಆರ್ಮು ಕೂಡ ಆರು ಬರುತ್ತೆ, ಸಿಕ್ಸ್ ಬರುತ್ತೆ, ಪ್ರತಿಯೊಬ್ಬರಿಗೆ ಸಿಕ್ಸ್ ಬರುತ್ತೆ. ಮತ್ತು ಅವ್ರ ಬಾಡಿ ಡಿಪೆಂಡ್ ಮೇಲೆ ಜಾಸ್ತಿ ಬರುತ್ತೆ. ಬಾಡಿ ಎಷ್ಟು ಇಂಚ್ ಇದೆಯೋ ಫಾರ್ಟಿ ಫೈವ್ ಮೇಲೆ ಇದ್ದರೆ ಸೆವೆನು ಮತ್ತು ತೊಗೋಬೇಕಾಗುತ್ತೆ. ಫ್ರೆಂಡ್ಸ್, ಇದರಲ್ಲೆಲ್ಲ ಬ್ಲೌಸಲ್ಲೆಲ್ಲ ನಿಮಗೆ ಹೇಳ್ತೀನಿ ನಾನು. ನೋಡಿ, ಈ ಡಿಸೈನ್ ಹಾಕ್ಕೊಂಡಿದ್ದೀನಿ ಸುಮ್ಮನೆ ಸಿಂಪಲ್ಲಾಗಿ ಫ್ರಂಟ್ ನೆಕ್ಕಲ್ಲಿ ಇರಲಿ ಅಂತ ಈ ಥರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಇದನ್ನು ನಾನು ಪ್ರಿನ್ಸಸ್ ಕಟ್ ಹೊಲಿಯೋಣ ಅಂದ್ಕೊಂಡಿದ್ದೀನಿ ಬ್ಲೌಸ್ನ. ನೋಡಿ ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡ್ತೀನಿ ನಾನು ಅಂತ. ಫ್ರೆಂಡ್, ಇಲ್ಲೆಲ್ಲ ಮಾರ್ಕ್ ಹಾಕಿರ್ತೀನಿ ಫ್ರೆಂಡ್ಸ್, ಇದನ್ನು ನೋಡ್ಕೊಳ್ಳಿ ನೀವು. ಫ್ರೆಂಡ್ಸ್, ಇವಾಗ ಪ್ರಿನ್ಸಸ್ ಕಟ್ಟು ತುಂಬ ಈಸಿ ಕಟಿಂಗ್ ಆಗಿಬಿಟ್ಟಿದೆ. ಪ್ರತಿಯೊಬ್ಬರು ನೋಡಿದ್ರು ಪ್ರಿನ್ಸಸ್ ಕಟ್ಟು ಪ್ರಿನ್ಸಸ್ ಕಟ್ಟು. ಫ್ರೆಂಡ್, ನಾನೇ ತುಂಬ ಬ್ಲೌಸ್ ಹೊಲ್ದಿದ್ದೀನಿ ಫ್ರೆಂಡ್ಸ್. ಇವಾಗ ಇತ್ತೀಚೆಗೆ ಅಂದರೆ ಪ್ರಿನ್ಸಸ್ ಕಟ್ ಬ್ಲೌಸೇ ಜಾಸ್ತಿ ಕಟ್ ಮಾಡ್ತಾ ಇರೋದು ನಾನು.
ನೋಡಿ friends, princess cut cutting blouse ನೋಡಿ, ಮಾರ್ಕಿಂಗ್ ನೋಡಿ. ನಿಮಗೆ ಹಿಂಗೆ ಕೈಯಲ್ಲಿ ಹಿಡ್ದಿದ್ದೀನಲ್ವ, ಅದಕ್ಕೆ ಈ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸು. ಬ್ಯಾಕು ನೆಕ್ ಮಾತ್ರ ನಾನು ಟೆನ್ ಇಂಚ್ ಇಟ್ಕೊತೀನಿ, ನಂದು ಲೆಂತ್ ಇರಬೇಕು ಫ್ರೆಂಡ್ಸ್. ನಂದು ಲೆ ಟೆನ್ನು ಮತ್ತು ಲೆವೆನು, ಹತ್ತುವರೆ ಹನ್ನೊಂದು ಇದೆ ಫ್ರೆಂಡ್ಸ್ ನಾನು ಇಟ್ಕೊತಾ ಇರೋದು. ಇವಾಗ ಹತ್ತುವರೆ ಇಟ್ಕೊಂಡಿದ್ದೀನಿ ನೋಡಿ. ಡೀಪ್ ಮಾತ್ರ ಮೂರುವರೆ ತೊಗೊಂಡಿರೋದು, ಮೂರುವರೆ ನಾಲ್ಕು ಇಂಚ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಡೀಪ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ತಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೂ ಕಾಣಲಿ ಅಂತ ತುಂಬ ತ ಸರಿ ತಿದ್ದಿದ್ದೀನಿ ನೋಡಿ ಪೆನ್ಸಿಲ್ನ, ಚಾಕ್ ಪೀಸು. ಹೌದು ಫ್ರೆಂಡ್ಸ್, ಅದು ಮೇನು. ಏನು ನೋಡಿ ನಮ್ಮ ಪಾಪು ಇನ್ನೂ ಮಲಗಿದ್ದಾಳೆ, ನಮ್ಮ ವಿನ್ನು ಎದ್ದಿದ್ದಾನೆ, ಎದ್ದು ಓದ್ಕೊತಾ ಇದ್ದಾನೆ. ಏನೋ ಆಯಿತು, ಓದ್ಕೋ, ಫಸ್ಟ್ ಓದ್ಕೊಳ್ಳೋದು ಮಾಡಮ್ಮ. ಫ್ರೆಂಡ್ಸ್ ನೋಡಿ, ಇದನ್ನು ಕಟಿಂಗ್ ತೋರಿಸ್ತೀನಿ ನಿಮಗೆ ಯಾವ ಥರ ಬ್ಯಾಕ್ ಬಂದಿದೆ ಅಂತ ನೋಡ್ಕೊಳ್ಳಿ, ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ.
ಸ್ಮಾರ್ಟ್ ಚುರುಕಾದ ಮಂಗಲ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈ ಸೇಪ್ ಮಾ ಕಟ್ ಮಾಡ್ಕೊಂಡಿರೋದು ನಾನು.
ಡಾರ್ಕ್ ಕತ್ತಲು. ಫಾರೆಸ್ಟ್ ಪ್ರವಾಸ.
ಮತ್ತು ಫ್ರಂಟು ಈ ಸೇಪ್ ಬಂದಿದೆ
ಫಾರ್ಮ್ ಹೊಲ. ಸೇಫ್ ಸುರಕ್ಷಿತ. ಹೆಲ್ಪ್ ಸಹಾಯ ಮಾಡು.
ನೋಡಿ.
ಸೇವ್ ಉಳಿಸು.
ಈ ಬಾರ್ಡ್ರ್ ಈ ಥರ ಅಡ್ಡ ಬರೋದ್ರಿಂದ ಫ್ರೆಂಡ್ಸ್ ಇದನ್ನು ನೋಡಿ ಸ್ಟಿಚ್ ಈ ಬಾಡಿಯಲ್ಲಿ ಆಗೋದು ಡೌಟು. ಏನಕ್ಕಂದರೆ ಈ ಥರ ಸ್ಟಿಚ್ಚು ಕಟಿಂಗ್ ಬಂದಿರುತ್ತಲ್ವ ಕೆಲವೊಂದು ಬ್ಲೌಸಲ್ಲಿ ಕಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಏನಕ್ಕಂದರೆ ಇದು ಕೂಡ ಇಲ್ಲೇ ಬಂದಿದೆ ನೋಡಿ, ಇದು ಕೂಡ ಇಲ್ಲೇ ಬಂದಿದೆ ಅಪ್ಪ.
ಹ್ಯಾಡ್ ಕೂಡಿಸು. ಸ್ಯಾಡ್ ದುಃಖಕರ.
ಫಸ್ಟ್ ಹಿಂಗೆ ಈ ಕಡೆ ಸೈಡಲ್ಲಿ ಆದರೂ ಬರ್ಬೇಕು ಫ್ರೆಂಡ್ಸ್, ಈ ಕಡೆ ಸೈಡಲ್ಲಾದರೂ ಬರಬೇಕು ಬಾರ್ಡ್ರನ್ನ.
ಕಬ್ ಮರಿ. ಫಾಲ್ ಋತು.
ಹಿಂಗೆ ಅಗಲ ಅಡ್ಡ ಬಂದುಬಿಟ್ರೆ ದ ಈಗ ನಮ್ಗೆ ಓಕೆ ಪರವಾಗಿಲ್ಲ, ಸ್ವಲ್ಪ ದಪ್ಪ ಇರೋರು ಇರ್ತಾರೆ ನೋಡಿ, ಅವರಿಗೆ ತುಂಬ ಕಷ್ಟ ಆಗುತ್ತೆ.
ಫಾಗ್ ಬೀಳು. ಕ್ಯಾಟ್ ಡಬ್ಬ. ಬಾಲ್ ಚೆಂಡು. ಕ್ಯಾಟ್ ಬೆಕ್ಕು.
ಸ್ಲೀವ್ಸ್ ಜೊತೆನೇ ಆ ಬಾರ್ಡ್ರ್ ಬರಬೇಕು, ಅದ್ರ ಜೊತೆ ತುಂಬ ಕಷ್ಟ ಆಗುತ್ತೆ.
ಗೋಕೆ.
ಅದನ್ನು
ಗ್ರೇಪ್ ದ್ರಾಕ್ಷಿ. ಸೆಂಟ್.
ಚೆನ್ನಾಗಿರೋ ಸೀರೆಗಳಿಗೂ ಇದೇ ಥರ ಪ್ರಾಬ್ಲಮ್ ಫ್ರೆಂಡ್ಸ್, ಅದು ಹಿಂಗೆ ಬರ್ತಾ ಇರುತ್ತೆ ನೋಡಿ. ನನ್ನ ಬಾಡಿ ಪಾರ್ಟ್ನ ತೆಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ ಫ್ರೆಂಡ್ಸ್, ಈ ಕಡೆ ಸೈಡಲ್ಲಿ ಉಳಿಯುತ್ತೆ. ಬಟ್ ಅಗಲ ಸ್ಲೀವ್ಸ್ ಮಾತ್ರ ಸ್ಲೀವ್ಸಿಗೆ ಬಾರ್ಡ್ರ್ ಬರಬೇಕಂದ್ರೆ ಅದು ಸೈಡಲ್ಲಿದ್ರೇ ಈಸಿ ಆಗುತ್ತೆ ನೋಡಿ.
ಫ್ರೆಂಡ್ಸ್, ಏನಂದರೆ ಇದನ್ನು ನಾವು ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಸಪ್ರೇಟ್ ಮೇಲ್ಗಡೆ ಶೋಲ್ಡ್ರಲ್ಲಿ ತಕ್ಕೊಂಡು ಸಪ್ರೇಟ್ ಮಾಡಿಕೊಂಡ್ರೆ ಕಟ್ಟಿಂಗಲ್ಲಿ ಇನ್ನೂ ತುಂಬ ಈಸಿಯಾಗಿ ಕಟ್ ಮಾಡ್ಕೊಬೋದು. ನಾವು ಎಕ್ಸ್ಟ್ರಾ ಬಟ್ಟೆ ಕೂಡ ಕಟ್ ಮಾಡ್ಕೊಬೋದು. ಫ್ರೆಂಡ್ಸ್, ಈ ಮಾರ್ಕಿಂಗ್ನ ನಾನು ಇನ್ನೂ ಕಟ್ ಮಾಡ್ಕೊಂಡಿಲ್ಲ. ಬ್ಲೌಸ್ ಮೇಲೆ ಹಾಕ್ಕೊಂಡು ಬ್ಲೌಸ್ ಅದು ಎರಡು ಒಟ್ಟಿಗೆ ಕಟ್ ಮಾಡ್ತೀನಿ. ಫ್ರೆಂಡ್ಸ್, ವಿಡಿಯೋ ನೋಡ್ತಾ ನೋಡ್ತಾ ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದೊಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮನೆಯೆಲ್ಲ ನಿನ್ನೆಲ್ಲ ತುಂಬ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀವಿ, ಎಲ್ಲ ಹಾಸಿಗೆ ಎಲ್ಲ ತೊಳೆದಾಕಿ ನೋಡಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಹುಡುಗಿ ಎದ್ಬಿಟ್ಲಂದರೆ ಅವಳು ಹಿಡ್ಕೊಳ್ಳೋದ್ರಲ್ಲೇ ಕಷ್ಟ ಆಗುತ್ತೆ ನನಗೆ. ಫ್ರೆಂಡ್ಸ್ ನೋಡಿ, ಸೇಫ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ನೋಡಿ. ಪ್ರಿನ್ಸಸ್ ಕಟ್ ಕಟಿಂಗ್ ಬ್ಲೌಸ್ ಇದು. ಫ್ರೆಂಡ್ಸ್ ನೋಡಿ, ಬ್ಯಾಕ್ ಏನಾದರೂ ಡಿಸೈನ್ ತೆಗಿಬೇಕಂದ್ರೆ ಫ್ರೆಂಡ್ಸ್ ಅದಕ್ಕೆ ನೀಟಾಗಿ ಬರಬೇಕಂದ್ರೆ ಕ್ಯಾನ್ವಾಸ್ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನೇ ಯೂಸ್ ಮಾಡೋದು ಪ್ರತಿಯೊಂದು ಬ್ಲೌಸ್ಗೂ ಕೂಡ ಬ್ಯಾಕ್ ಡಿಸೈನಲ್ಲಿ. ಮತ್ತು ಬಟ್ಟೆ ಕೂಡ ಅಟ್ಯಾಚ್ ಮಾಡೋ ಅವಶ್ಯಕತೆ ಇರಲ್ಲ. ಕೆಲವೊಬ್ರು ಹಚ್ಬೋದು, ಅದು ಕೂಡ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ, ಅವ್ರವ್ರ ಇಷ್ಟ, ಅದು ಹಚ್ಬೋದು. ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ನೀವು ಕಲಿಯೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಎರಡೆರಡು ಮೀಟ್ರ್ ಮೂರು ಮೂರು ಮೀಟ್ರ್ ಒಟ್ಟಿಗೆ ತರ್ತಾ ಇರ್ತೀನಿ ಕ್ಯಾನ್ವಾಸು, ಅದು ತುಂಬ ಯೂಸ್ ಆಗುತ್ತೆ. ಮತ್ತು ಡ್ರೆಸ್ಸಿಗೆಲ್ಲ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಸ್ಲೀವ್ ಬಟ್ಟೆ ಉಳಿದಿದೆ ಫ್ರೆಂಡ್ಸ್. ನನ್ನ ಸ್ಲೀವ್ ಬಂದು ಲೆವೆನ್ ಹನ್ನೊಂದು ಇಂಚ್ ಇದೆ ಕರೆಕ್ಟು ಲೆಂತು.
ನೋಡಿ ಫ್ರೆಂಡ್ಸ್, ಇದು ಮಾತ್ರ ಒಂಬತ್ತುವರೆ ಇದೆ ಫ್ರೆಂಡ್ಸ್. ಇದು ಒಂಬತ್ತು ಇಂಚಿದೆ, ಕರೆಕ್ಟು ಒಂಬತ್ತು ಇಂಚ್ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾನು ಒಂಬತ್ತುವರೆ ಆದರೆ ಫುಲ್ ಫುಲ್ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಬೇಕಂದರೆ ಮೇಗ ಸ್ಲೀವ್ ಇರಬೇಕು, ಫುಲ್ಲು ತ್ರೀ ಫೋರ್ತ್ ಇಲ್ಲಿಗೆ ಬರಬೇಕು ಫ್ರೆಂಡ್ಸ್ ನಂದು. ಫ್ರೆಂಡ್ಸ್ ನೋಡಿ, ಇದರಲ್ಲಿ ನಾನು ಸ್ಲೀವ್ಗೆ ಫಕ್ ಬರುತ್ತಲ್ವ, ನೆರಿಗೆ ನೆರಿಗೆ ಫಕ್ ಬಂದು ಕೆಳಗಡೆ ಬಾರ್ಡ್ರ್ ಕೊಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಇದು ಮ್ಯಾಚ್ ಆಗುತ್ತಲ್ವ, ಇದು ನನಗೆ ಸೆರಗು ಕಡಿಮೆ ಆಗಬಾರ್ದು. ಇದರಲ್ಲಿ ತೆಗೆದ್ರೆ ಎರಡು ಸ್ಲೀವ್ಸ್ಗೆ ಪರ್ಫೆಕ್ಟ್ ಆಗಬೇಕು ಫ್ರೆಂಡ್ಸ್. ಫಸ್ಟು ಒಂದು ಸಲ ಲೆಂತ್ ನೋಡ್ಕೊಂಡ್ಬಿಡ್ತೀನಿ. ಲೆಂತ್ ನೋಡಿಕೊಂಡ್ರೆ ನಮಗೆ ಕನ್ಫರ್ಮ್ ಗೊತ್ತಾಗ್ಬಿಡುತ್ತೆ. ಸೆರಗು ಈಗ ಆಲ್ಮೋಸ್ಟ್ ನಾವು ಎಲ್ಲಿಂದ ಸ್ಟಿಚ್ಚು ಎಲ್ಲಿಂದ ಇಟ್ಕೊಂಡಿರ್ತೀವಿ, ಸೊಂಟದಿಂದ ಇಲ್ಲಿವರೆಗೂ ಒಂದು ಪಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸೊಂಟದಿಂದ ಇಲ್ಲಿಗೆ ನನಗೆ ನಾನೇ ಅಳತೆ ತಗೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಿನ್ ಹಾಕ್ಕೊಂಡಿದ್ದೀನಿ ಅಲ್ವಾ, ಇಲ್ಲಿಗೆ ನಾನು ಕರೆಕ್ಟ್ ಅಳತೆ ಇಟ್ಕೊಂಡಿರೋದು ಫ್ರೆಂಡ್ಸ್. ನೋಡಿ, ಈ ಕಡೆ ಹದಿನೇಳು ಇಂಚಿದೆ, ಕೆಳಗಡೆ ಮಾತ್ರ ಮೂವತ್ತೆಂಟು ಇಂಚಿದೆ, ಮತ್ತು ಫ್ರಂಟ್ ಮಾತ್ರ ಹದಿನೇಳು ಇದೆ. ಹದಿನೆಂಟು ಹದಿನೇಳು ಮೂವತ್ತೆಂಟು ಸ ಸೀರೆ ಆದ್ರೇ ಅದನ್ನು ಕಟ್ ಮಾಡ್ಕೊತೀನಿ, ಇಲ್ಲಾಂದರೆ ನಾನು ಅಷ್ಟ್ರ ಮೇಲೆ ಮೇಗ ಸ್ಲೀವ್ ಆದರೂ ಮಾಡ್ಕೊತೀನಿ. ಐವತ್ತೈದು ಇಂಚು ರೆಡಿ ಬೇಕು ನನಗೆ ಇವಾಗ ಫ್ರೆಂಡ್ಸ್ ಆಗುತ್ತೆ. ಇದು ಐವತ್ತಾರು ಇಂಚಿದೆ ಫ್ರೆಂಡ್ಸ್, ಇದು ಒಂದೇ ಐವತ್ತಾರು ಇದೆ ಫ್ರೆಂಡ್ಸ್. ಮತ್ತು ಸೆರಗೊಂದು ಅಟ್ಯಾಚ್ ಮಾಡ್ತೀನಲ್ವ, ಇದು ಒಂದು ಅಟ್ಯಾಚ್ ಮಾಡಿರ್ತೀನಿ. ಇದನ್ನು ಅಟ್ಯಾಚ್ ಮಾಡಿದಷ್ಟು ಅದನ್ನು ನಾನು ಒಂದು ಐದೈದು ಇಂಚ್ ಹತ್ತು ಇಂಚು ತೆಕ್ಕೋಬೋದು ಫ್ರೆಂಡ್ಸ್. ಅದನ್ನು ನೋಡ್ಕೊಳ್ಳಿ, ಈ ಕಡೆ ಜಿಗ್ಜಾಗು ಮಾಡಿದರೂ ಒಂದು ಹಾಫ್ ಇಂಚ್ ಹೋಗುತ್ತೆ ಫ್ರೆಂಡ್ಸ್, ಜಾಸ್ತಿ ಏನು ಹೋಗಲ್ಲ. ನೋಡಿ ಫ್ರೆಂಡ್ಸ್, ಇಪ್ಪತ್ತ ಇಪ್ಪತ್ತೈದು ಇಂಚಿದೆ. ಇಪ್ಪತ್ತೈದರಲ್ಲಿ ಈ ಕಡೆ ಒಂದು ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ ಹೋದರೂ ಏನೋ ಇಪ್ಪತ್ನಾಲ್ಕಂತೂ ಇಪ್ಪತ್ತೈದು ಉಳಿಯುತ್ತೆ ಫ್ರೆಂಡ್ಸ್. ಇಪ್ಪತ್ತಾರು ಇದೆ ರೆಡಿ ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಇದ್ರಾಗೆ ನಾನು ಸ್ಲೀವ್ಸಿಗೆ ತಕ್ಕೊತೀನಿ. ಇವಾಗ ಹತ್ತು ಇಂಚ್ ತಕ್ಕೊತೀನಿ ಫ್ರೆಂಡ್ಸ್, ನೀರಿಗೆ ಕೂಡ ಚೆನ್ನಾಗಿ ಬೀಳುತ್ತೆ. ಇದರಲ್ಲಿ ಹತ್ತು ಇಂಚ್ ತಗೊಂಡ್ರೆ ಫ್ರೆಂಡ್ಸ್ ಅದರಲ್ಲಿ ಇಪ್ಪತ್ತು ಇಂಚ್ ಆ್ಯಡ್ ಆಗುತ್ತೆ. ಅದಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಒಂದೇ ಸೀರೆಯಲ್ಲೇ ಒಂದು ಬ್ಲೌಸು ಮತ್ತು ಒಂದು ವೇಲು ಮತ್ತು ಒಂದು ಲೆಹಂಗಾ ಮೂರು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನೀವು ಈ ಥರ ಮಾಡ್ಕೊಳ್ಳಿ, ನಿಮಗೂ ಯೂಸ್ ಆಗುತ್ತೆ ಅಂತ ನಿಮಗೆ ಕಂಪ್ಲೀಟ್ ವಿಡಿಯೋ ತೋರಿಸ್ತಾ ಇದ್ದೀನಿ ಇದು. ನೋಡಿ ಫ್ರೆಂಡ್ಸ್, ಹತ್ತು ಇಂಚ್ ತಕ್ಕೊತೀನಿ ನಾನು ಈ ಬಟ್ಟೆನ. ಹತ್ತು ಇಂಚ್ ತಗೊಂಡ್ರೆ ಐದು ಇಂಚು ಸ್ಲೀವ್ ಬರುತ್ತೆ. ಕೆಳಗಡೆ ಬಾರ್ಡ್ರ್ ಒಂದು ಐದು ಬಂದರೆ ಸಾಕಾಗುತ್ತೆ. ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ ಫ್ರೆಂಡ್ಸ್, ಒಂದು ಹಾಫ್ ಇಂಚು ಯಾವತ್ತಲೂ ಬಟ್ಟೆನ ಎಕ್ಸ್ಟ್ರಾನೇ ಇಟ್ಕೋಬೇಕು. ಆಟೋಮೆಟಿಕ್ಕಾಗಿ ಕಡಿಮೆ ಬಟ್ಟೆ ತೊಗೋಬಾರ್ದು ಯಾವತ್ತಲೂ. ನೋಡಿ ಫ್ರೆಂಡ್ಸ್, ಮಾರ್ಕ್ ಆಗ್ತಾ ಲೈನ್ ಹಾಕ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಏನಕ್ಕೆ ಅಂದರೆ ಸ್ಲೀವ್ಗೆ ಪಫ್ ಬರೋಕ್ಕೆ ಮಧ್ಯಕ್ಕೆ. ಇದರಲ್ಲಿ ನಾನು ಎರಡು ಮಾಡ್ಕೊತೀನಿ. ಎರಡು ಮಾಡಿಕೊಂಡ್ರೆ ಎರಡು ಸ್ಲೀವ್ಗೆ ಆಗುತ್ತೆ. ಮತ್ತು ಇದು ಬಾರ್ಡ್ರ್ ತೆಕ್ಕೊತೀನಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ಡಿಸೈನ್ ಮಾಡೋಕ್ಕಾಗುತ್ತಾ, ಅಕಸ್ಮಾತ್ ಟ್ಯಾಗ್ ಏನಾದರೂ ಮಾಡೋಕ್ಕಾದರೆ ಮಾಡ್ತೀನಿ. ಬಟ್ಟೆ ಕಡಿಮೆ ಇದ್ದರೆ ಫ್ರೆಂಡ್ಸ್ ಎಷ್ಟು ಮಾಡಿದರೂ ಸಾಕಾಗಲ್ಲ. ನೋಡಿ ಫ್ರೆಂಡ್ಸ್, ಇದನ್ನೇ ಟ್ಯಾಗಿಗೆ ಟ್ಯಾಗಿಗೆ ಹಾಕ್ತೀವಲ್ವ, ಅದನ್ನು ಡಿಸೈನ್ ಮಾಡೋಕ್ಕೆ ಬರುತ್ತೆ. ನೋಡಿ, ಇದರದ್ದು ಬಾರ್ಡರು ಮತ್ತು ಬಟ್ಟೆ ಕೂಡ ಕಡಿಮೆ ಇದೆ ಬ್ಲೌಸ್ ಪೀಸ್ದು. ನೋಡಿ, ಇಷ್ಟು ಬಟ್ಟೆ ಎಕ್ಸ್ಟ್ರಾ ಉಳಿದಿದೆ. ಇದರಲ್ಲಿ ನಾವು ಟ್ಯಾಗ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಟ್ಯಾಗ್ಗೆ ಮತ್ತು ಸ್ಲೀವ್ ಕೆಳಗಡೆ ಆರ್ಮ್ಗೆ ಹಚ್ಚೋಕ್ಕೆ ಬರುತ್ತೆ. ಬಟ್ಟೆನ ನೀಟಾಗಿ ಕಟ್ ಮಾಡಿಕೊಂಡು ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ಇನ್ನೂ ಎಕ್ಸ್ಟ್ರಾ ಉಳಿಸ್ಕೋಬೇಕು ಹೊರತಾಗಿ ಬಟ್ಟೆನ ಹೆಂಗೆ ಬೇಕಂಗೆ ಕಟ್ ಮಾಡಿ ಬಟ್ಟೆ ಕಡಿಮೆ ಆಗೋ ಥರ ಮಾಡ್ಕೋಬಾರ್ದು ಯಾವುದೇ ಅರ್ಥಲೂ. ಫ್ರೆಂಡ್ಸ್ ನೋಡಿ, ಇಷ್ಟು ಬಟ್ಟೆಯಲ್ಲಿ ನಾನು ಎರಡು ಟ್ಯಾಗ್ ಮಾಡ್ತೀನಿ. ಇಷ್ಟು ಸಾಕಾಗುತ್ತೆ, ಎರಡು ಟ್ಯಾಗ್ ಆಗುತ್ತೆ, ಇನ್ನು ಎಕ್ಸ್ಟ್ರಾನೇ ಆಗುತ್ತೆ. ಯಾವಾಗಲೂ ಬಟ್ಟೆ ಎಕ್ಸ್ಟ್ರಾ ತೊಗೋಬೇಕು ಫ್ರೆಂಡ್ಸ್. ಇಷ್ಟು ಬಟ್ಟೆ ಉಳಿದಿದೆ, ಎತ್ತಿಟ್ಕೊತೀನಿ. ನೋಡಿ, ಸ್ಲೀವ್ದಂತೂ ಕಟ್ಟಿಂಗ್ ಆಯಿತು. ನೋಡಿ, ಸ್ಲೀವ್ ಕಟ್ಟಿಂಗು ಮಾಡ್ತಾಯಿದ್ದೀನಿ ಇವಾಗ. ಲೈನಿಂಗ್ ಬಟ್ಟೆಯಾಗ ಫಸ್ಟ್ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಮೇನ್ ಇಂಪಾರ್ಟೆಂಟ್. ಲೈನಿಂಗ್ ಬಟ್ಟೆಯಲ್ಲಿ ಮಾರ್ಕ್ ಹಾಕ್ಕೊಂಡು ನಮ್ಮದಿರೋ ಬ್ಲೌಸ್ ಮೇಲೆ ಆಮೇಲೆ ಹಾಕ್ಕೋಬೇಕು, ಅದು ಚೆನ್ನಾಗಿ ಕುತ್ಕೊಳ್ಳುತ್ತೆ, ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಹನ್ನೊಂದುವರೆ ಲೆಂತ್ ಇಟ್ಕೊಂಡಿರೋದು, ಹನ್ನೊಂದುವರೆ ಫ್ರೆಂಡ್ಸ್. ಕೆಳಗಡೆ ಎಂಟು ಇಂಚ್ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಮಾರ್ಕಿಂಗ್ನ ಬ್ಲೌಸ್ ಮಾರ್ಕಿಂಗ್ನ ಈ ಥರ ಬರಬೇಕು. ಈ ಥರ ಬಂದರೆ ಸೇಫ್ ಚೆನ್ನಾಗಿರುತ್ತೆ. ಕಟಿಂಗ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಟಿಂಗ್ ಪರ್ಫೆಕ್ಟ್ ಕಟಿಂಗ್ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಈ ಥರ ಕಟಿಂಗ್ ಬಂದರೆ ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಸೇಫ್ ಆಲ್ರೆಡಿ ನಿಮ್ಗೆ ಗೊತ್ತಾಗುತ್ತೆ. ಈ ಸೇಫ್ ಈ ಥರ ಬ್ಲೌಸ್ ಕಟಿಂಗ್ ಬಂದರೆ ಪರ್ಫೆಕ್ಟಾಗಿ ಯಾವುದೇ ಥರ ರಿಂಕಲ್ಸ್ ಕುತ್ಕೊಳ್ಳಲ್ಲ ಫ್ರೆಂಡ್ಸ್. ನೋಡಿ, ನಾವು ಪ್ರತಿಯೊಂದು ಬ್ಲೌಸ್ ಹೊಲ್ಕೊಂಡ್ರು ಕೂಡ ಯಾವುದೇ ಥರ ಒಂದು ಇಷ್ಟಿಷ್ಟು ರಿಂಕಲ್ಸ್ ಕೂಡ ಕುತ್ಕೊಳ್ಳಲ್ಲ, ತುಂಬ ಪರ್ಫೆಕ್ಟಾಗಿ ಕುತ್ಕೊಂಡಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದಷ್ಟು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಿದ್ಮೇಲೆ ನಿಮಗೆ ಖಂಡಿತ ಅಷ್ಟು ಪರ್ಫೆಕ್ಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಈ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.